ನಮಸ್ಕಾರ ಎಲ್ಲರಿಗೂ, ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಫ್ರೀ ಆಗಿದ್ದಾಗ ನನ್ನ ಪ್ರೀವಿಯಸ್ ವೀಡಿಯೋಸ್ನ ಹೋಗಿ ನೋಡಿ. ಈ ಥರದ್ದೇ ಒಂದಷ್ಟು ನಮಗೆ ಹೆಣ್ಮಕ್ಳಿಗೆ motivation ಸಿಕ್ಕುವಂಥದ್ದು, ಮತ್ತು ಯಾವ ರೀತಿ ಸೇವಿಂಗ್ಸ್ ಮಾಡಬೇಕು ಅನ್ನೋದು, ನಮಗೆ ನಾವೇ ಯಾವ ರೀತಿ ಧೈರ್ಯ ತಂದ್ಕೊಂಡು ಜೀವನ ಮಾಡಬೇಕು ಅನ್ನೋದು ನನಗೆ ತಿಳಿದಷ್ಟು, ನಾನು ಸುತ್ತಮುತ್ತ ನೋಡಿದಷ್ಟು, ನಾನು ಓದಿರೋಷ್ಟು, ನಾನು ಕೇಳಿರೋಷ್ಟು ತಿಳಿಸುವಂಥ ಪ್ರಯತ್ನ ನಂದು ನನ್ನ ವೀಡಿಯೋಸಲ್ಲಿದೆ. ನಿಮ್ಗೇನಾದರೂ ವೀಡಿಯೋಸ್ ನೋಡಿ ವೀಡಿಯೋಸ್ ಇಷ್ಟ ಆಗ್ತಿದ್ರೆ ದಯವಿಟ್ಟು ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು thumbs ಕೊಡಿ. ಹಂಗೇನೆ ಕಮೆಂಟ್ ಮುಖಾಂತರ ನಿಮ್ದು ಅನಿಸಿಕೆ ಅಥವಾ ನಿಮ್ದು ಏನಾದರೂ ಕ್ವಶನ್ನು, ಏನು ನಿಮ್ಮ ಅಭಿಪ್ರಾಯ ಏನೇ ತಿಳಿಸ್ಬೇಕು ಅಂತಿದ್ರೆ ಒಳ್ಳೆ ರೀತಿಲಿ ತಿಳಿಸೋ ತಿಳಿಸಿ, ನಾನು ಕೂಡ ತಿಳ್ಕೊಂಡಂಗಾಗುತ್ತೆ. ಅದಕ್ಕೇನಾದರೂ ನಿಮಗೆ ನಾನು ತಿಳಿಸ್ಬಹುದು ಅನ್ಸಿದ್ರೆ ನಾನು ಮುಂದಿನ ವೀಡಿಯೋಗಳಲ್ಲಿ ತಿಳ್ಸೋಕ್ಕೂ ಅನುಕೂಲ ಆಗುತ್ತೆ. ಹಂಗೇನೆ ನೋಡ್ರಿ, ದುಡ್ಡು ಸಂಪಾದನೆ ಮಾಡೋದು ತುಂಬ ಕಷ್ಟ. ದುಡ್ಡು ಸಂಪಾದನೆ ಮಾ ತುಂಬ ಕಷ್ಟ ಅಂದರೆ ಖರ್ಚು ಮಾಡಿದಷ್ಟು ಸುಲಭವಾಗಿ ದುಡ್ಡನ್ನ ಸಂಪಾದನೆ ಮಾಡೋಕ್ಕಾಗಲ್ಲ ಅಲ್ವಾ? ಅದಕ್ಕೋಸ್ಕರ ನಮಗೆ ಲಕ್ಷ್ಮಿ ಒಲ್ದಾಗ ಅದಕ್ಕೆ ಗೌರವ ಕೊಟ್ಟು ನಾವು ಅದನ್ನು ಉಳಿಸ್ಕೊಳ್ಳೋ ಪ್ರಯತ್ನನ ಗೌರವಯುತವಾಗಿ ಮಾಡಬೇಕಂತೆ. ಹಂಗಂದ್ರೆ ಹಿತಮಿತವಾಗಿ ಎಲ್ಲಿ ಖರ್ಚು ಮಾಡಬೇಕೋ ಅಲ್ಲಿ ಮಾಡಿ, ತೀರಾ ಹಿಡ್ತಾ ಇಟ್ಕೊಂಡು ನಾವು ಜೀವನ ಮಾಡಬೇಕು ಅನ್ನೋದು ನನ್ನ ಅಭಿರುಚಿನೂ ಅಲ್ಲ, ನಾನು ಆ ಥರನೂ ಇಲ್ಲ. ಇಪ್ಪತ್ತು ರೂಪಾಯಿ ಖರ್ಚು ಮಾಡೋ ಕಡೆ ಹತ್ತು ರೂಪಾಯಿ ಅಂತೂ ಖರ್ಚು ಮಾಡಿ ನಮ್ಮ ಜೀವನದಲ್ಲಿ ನಾವು ಏ ಇವಾಗ ಎಲ್ಲ ಇರುತ್ತೆ ಅಲ್ವಾ, ನಾವು ಒಂದು ಇಪ್ಪತ್ತು ರೂಪಾಯಿ ಖರ್ಚು ಮಾಡಿ ಹೋಗೋಕ್ಕೆ ನೋಡೋಕ್ಕಾಗದೇ ಇರೋವಂಥದ್ದನ್ನ ಒಂದು ಹತ್ತು ರೂಪಾಯಿ ಖರ್ಚು ಮಾಡಿ ಹೋಗಿ ನೋಡ್ಬೋದು, ಅದನ್ನು ನಾವು ಅದನ್ನು ತಿನ್ಬೋದು. ಆ ಥರದ್ದೆಲ್ಲ ನಾನು ಮೇಂಟೈನ್ ಮಾಡ್ಕೊಂಡು ಹೋಗೋಷ್ಟು ಅಭಿರುಚಿ ನನಗಿದೆ. ಅದೇ ಥರ ಇರಬೇಕು, ಇಲ್ಲಾಂದರೆ ಜೀವನ ಸಪ್ಪೆ ಅಂತ ಅನ್ನಿಸ್ಬಿಡುತ್ತೆ. ಅದಕ್ಕೋಸ್ಕರ ಜೀವನದಲ್ಲಿ ಸೇವಿಂಗ್ಸ್ ಅನ್ನೋದು ಕೂಡ ಬಹಳ ಮುಖ್ಯವಾದಂಥ ಒಂದು ಘಟ್ಟ. ದುಡಿಯುವಾಗ ಮತ್ತು ವಯಸ್ಸಿದ್ದಾಗ ನಾವು ಸೇವಿಂಗ್ಸ್ನ ಬುದ್ ಜಾಣ್ತನದಿಂದ ಮಾಡಿಕೊಂಡ್ರೆ ಮುಂದಕ್ಕೆ ನಾವು ಜೀವನನ ನೆಮ್ಮದಿಯಾಗಿ ಕಳಿಬೋದು. ನಾನು ವೀಡಿ ಕೆಲವೊಂದು ವೀಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ದುಡಿಯೋ ಟೈಮಲ್ಲಿ ನಾವು ವಿಶ್ರಾಂತಿ ತಗೋಬೇಕು ಅಂತ ಬಯಸ್ಬಿಟ್ರೆ ವಿಶ್ರಾಂತಿ ತಗೊಳ್ಳೋವಂಥ ಟೈಮು ಬರುತ್ತೆ. ಅಂದರೆ ವಯಸ್ಸಾದಾಗ ಆವಾಗ ನಮಗೆ ದುಡಿಯೋ ಪರಿಸ್ಥಿತಿ ಬಂದ್ಬಿಡುತ್ತೆ. ವಯಸ್ಸಾದಂಥ ಕಾಲದಲ್ಲೂ ಅನಾರೋಗ್ಯ ಇದ್ದಂಥ ಕಾಲದಲ್ಲೂ ನಾವು ದುಡಿಲೇಬೇಕಾದಂಥ ಅನಿವಾರ್ಯತೆ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ನೋಡಿ, ನಾವು ಯಾವಾಗ್ಲೂ ಅಷ್ಟೇ, ಆವಾಗಲೇ ಹೇಳ್ದಂಗೆ ದುಡ್ಡು ಖರ್ಚು ಮಾಡೋದು ಸುಲಭ, ಆದರೆ ದುಡ್ಡನ್ನ ಸಂಪಾದನೆ ಮಾಡೋದಿದೆಯಲ್ಲ ಅದು ತುಂಬ ಕಷ್ಟ. ಅದಕ್ಕೆ ನಾವು ಸಂಪಾದನೆ ಮಾಡಬೇಕಾದ್ರೆ ದುಡ್ಡನ್ನ ತುಂಬ ಸಂಪಾದನೆ ಮಾಡಿ ನಮ್ಮ ಕೈಯಲ್ಲಿ ದುಡ್ಡು ಬರುತ್ತಲ್ಲ, ಆವಾಗ ತುಂಬ ಯೋಚನೆ ಮಾಡಿ ನಾವು ಅದನ್ನು ಎಲ್ಲೆಲ್ಲಿ ಯಾವ್ಯಾವ ರೀತಿ ವಿನಿಯೋಗಿಸ್ಬೇಕು ಅನ್ನೋದನ್ನ ಕಲ್ತಿರ್ಬೇಕಂತೆ. ದೇವರು ನೋಡಿ ಪ್ರಾಣಿಗಳಿಗೆ ಮೊಸಳೆಗೆ ನಾಲ್ಗೆ ಕೊಡಲಿಲ್ಲ, ಆಮೆಗೆ ಕೂದಲು ಕೊಡಲಿಲ್ವಂತೆ, ಏಡಿಗೆ ತಲೆ ಇಲ್ಲ, ಹಂಗೆ ನಾಯಿಗೆ ಭಾಷೆ ಗೊತ್ತಿಲ್ಲ, ಬೆಕ್ಕಿಗೆ ಭಾವನೆಗಳಿಲ್ಲ, ಮೀನಿಗೆ ಜೀರ್ಣಶಕ್ತಿ ಕೊಡಲಿಲ್ವಂತೆ. ಆದರೆ ಇವೆಲ್ಲಾನು ಭಗವಂತ ನಮಗೆ ಕೊಟ್ಟಿದ್ದಾನೆ. ಇವೆಲ್ಲಾನು ಕೊಟ್ಟಿರೋವಂಥದ್ದನ್ನ ನಾವು ಉಪಯೋಗಿಸ್ಕೊಂಡು ಒಂದು ಸ್ವಲ್ಪ ನಮ್ಮ ಜೀವನದಲ್ಲಿ ನಾವು ಹೆಜ್ಜೆ ಇಡಬೇಕಾಗುತ್ತೆ. ಆದರೆ ರಾಜ್ಕುಮಾರ್ ಅವರು ಆವಾಗಲೇ ಒಂದು ಹಾಡು ಹೇಳ್ಬಿಟ್ಟಿದ್ರು, ಏನಕ್ಕೆ ಪ್ರಾಣಿಗಳೇ ಗುಣದಲ್ಲಿ ಮೇಲು ಮಾನವನದಕ್ಕಿಂತ ಕೀಳು ಅಂತ. ಇವೆಲ್ಲ ಇದ್ರೂ ಕೂಡ ನಾವು ಮನುಷ್ಯರು ದೇವ್ರು ಕೊಟ್ಟಿರೋ ಇಷ್ಟೆಲ್ಲ ಫೆಸಿಲಿಟೀಸ್ನ ಉಪಯೋಗಿಸ್ಕೊಂಡು ಕೂಡ ನಾವು ದಡ್ರನ್ ದಡ್ರಂಗೆ ಜೀವನ ಮಾಡಿಬಿಟ್ಟಿರ್ತೀವಿ ಕೆಲವೊಂದು ಸರಿ. ಮುಂದಕ್ಕೆ ಯುವ ಪೀಳಿಗೆಗೆ ನೋಡ್ತಾ ಇರುವಂಥ ಯಂಗ್ಸ್ಟರ್ಸ್ಗೆ ಏನಾದರೂ ಇದರಿಂದ ಎಲ್ಪ್ ಆದರೂ ಆಗ್ಬೋದು, ನನ್ನ ಏಜ್ ಅವ್ರಿಗೂ ಖಂಡಿತ ಎಲ್ಪ್ ಆಗುತ್ತೆ. ಒಂದಷ್ಟು ವೀಡಿಯೋಸ್ ಆ ಥರದ್ದು ಹಾಕಿದ್ದೀನಿ, ಹೋಗಿ ನೋಡಿ. ಇವತ್ತು ಇಂಪಾರ್ಟೆಂಟಾಗಿ ನಾನು ನಿಮಗೆ ತಿಳಿಸ್ಬೇಕು ಅಂತ ಕೂತಿರೋದೇನು ವಿಷಯನ ಅಂತಂದರೆ, ಅದಕ್ಕೆ ಇವೆಲ್ಲ ಇದು ಸೇವಿಂಗ್ಸ್ ಅನ್ನೋ ಒಂದು ವಿಚಾರಕ್ಕೆ ಬರುತ್ತೆ. ಅದರಲ್ಲಿ healthinsurence ನೀವೆಲ್ಲ ಕಡೆ ಕೇಳಿರ್ತೀರಿ ಅಲ್ವಾ, ಅದರಲ್ಲಿ ಈ ಸುಮಾರು ಜನಕ್ಕೆ ಗೊತ್ತೇ ಇಲ್ಲ ಅನಿಸುತ್ತೆ. ನನಗೂ ಇತ್ತೀಚೆಗಷ್ಟೇ ಗೊತ್ತಾಗಿದ್ದು. ನಾನು ಮಾಡಿಸ್ಬೇಕು ಅಂತಲೇ ಬ್ಯಾಂಕ್ ಹೋಗಿ ಕೇಳ್ಕೊಂಬಂದಿರೋದು, ಇನ್ನೂ ಮಾಡಿಸಿಲ್ಲ. ಮಾಡಿಸಿದ್ರೆ ಖಂಡಿತ ಪೂರ್ತಿ ಡೀಟೈಲ್ ಆಗಿ ಹೇಳ್ತೀನಿ. ಯಾಕೆಂದರೆ ನಾನು ಬೇರೆ healthinsurence ಇರೋದ್ರಿಂದ ಇದು ಯೋಚನೆ ಮಾಡ್ತಾ ಇದ್ದೀನಿ ಇನ್ನು. ಆದರೆ ನೀವು ದಯವಿಟ್ಟು ಇನ್ಶೂರೆನ್ಸ್, healthinsurence ಯಾರು ಮಾಡಿಸಿಲ್ಲ ಅಥವಾ ಇವಾಗಿನ್ನ ಯಂಗ್ಸ್ಟರ್ಸ್ ಯಾರಿದ್ದೀರಾ, ಇಪ್ಪತ್ತು ವಯಸ್ಸಿಂದ ಎಪ್ಪತ್ತು ವಯಸ್ಸಿನವರು ಖಂಡಿತ ಇದನ್ನು ನೀವು ಮಾಡಿಸಿ. ಇದ್ರ ಹೆಸರು ನೋಡಿ, ಇದು ಇವ್ರದ್ದು ಕೆನರಾ ಬ್ಯಾಂಕಲ್ಲಿ canaraangle ಅಂತ ಅಂದ್ಬಿಟ್ಟು ಒಂದು ಯೋಜನೆ ತಂದಿದ್ದಾರೆ. ಅಂದರೆ ಇವಾಗ ನಾವು ಕೆನರಾ ಬ್ಯಾಂಕಲ್ಲಿ ನಮ್ದೇನು ಅಕೌಂಟ್ ಇರುತ್ತೆ ಅದನ್ನ ಪೋರ್ಟಲ್ ಕೂಡ ಮಾಡ್ಕೋಬೋದು. ಅದೇ ಅಕೌಂಟಿಂದನೇ ಕೂಡ ನಾವು ಇದನ್ನು ಚಾಲಿ ಮಾ ಚಾಲಿ ಮಾಡಿ ಚಾಲ್ತಿ ಮಾಡ್ಕೋಬೋದು ಅಂತ ಇದರಲ್ಲಿದೆ. ಆದರೆ ನಾನು ಬ್ಯಾಂಕಲ್ಲಿ ಹೋಗಿ ವಿಚಾರಿಸಿದಾಗ ಹೇಳಿದ್ರು, ಇಲ್ಲ ನೀವು ಸಪ್ರೇಟಾಗಿ ಅದಕ್ಕೆ ಅಂತಲೇ ಒಂದು ಅಕೌಂಟ್ ಮಾಡಬೇಕು, ಮಾಡಿ ಅಂತ ಹೇಳಿದ್ರು. ಆಮೇಲೆ ಪ್ಯಾನ್ ಕಾರ್ಡು, ಆಧಾರ್ ಕಾರ್ಡು, ಈ ಥರ ಒಂದಷ್ಟು ಡೀಟೇಲ್ಸ್ ಅಷ್ಟೇ. ಪ್ಯಾನ್ ಕಾರ್ಡು, ಆಧಾರ್ ಕಾರ್ಡು ಮತ್ತು ಒಂದಷ್ಟು ಈ ಥರದ್ದು ಮಾಮೂಲಿ ಎಲ್ಲ ಕಡೆ ಹೆಂಗೆ ಕೇಳ್ತಾರೆ ಹಂಗೆ ಒಂದಷ್ಟು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ. ಅದನ್ನು ತಗೊಂಡು ತೊಗೊಂಡು ಬನ್ನಿ, ನಾನು ಮಾಡ್ಕೊಟ್ಟು ಪ್ಯಾನ್ ಕಾರ್ಡ್ ಆಧಾರ್ ಕಾರ್ಡ್ ತೊಗೊಂಡು ಬನ್ನಿ, ನಾನು ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ನಾನು ಅವತ್ತು ತೊಗೊಂಡೋಗಿರಲಿಲ್ಲ, ವಿಚಾರ್ಸೋಕ್ಕೆ ಅಂತ ಹೋಗಿದ್ದಿದ್ದರಿಂದ ನಾನು ಇನ್ನೂ ಮಾಡಿಸಿಲ್ಲ ಆಯಿತಾ. ನೀವು ಖಂಡಿತ ಮಿಸ್ ಮಾಡದೆ ಇಪ್ಪತ್ತರಿಂದ ಎಂಬತ್ತು ವರ್ಷ ಎಪ್ಪತ್ತು ವರ್ಷ ಒಳಗಡೆ ಇರೋ ಲೇಡೀಸು ಮಿಸ್ ಮಾಡದೆ ಮಾಡಿಸಿ. ಇದಕ್ಕೆ ಒಂದಷ್ಟು ಏನು ಅಂತಂದರೆ ಮಾನದಂಡ, ಮುಂಚೆನೇ ನಮಗೆ ಕ್ಯಾನ್ಸರ್ ಇರಬಾರ್ದು ಆಯಿತಾ. ಆ ಕ್ಯಾನ್ಸರ್ ಇಲ್ಲದೆ ಇದ್ದವರು ಮಾತ್ರ ಇದು ಅಪ್ಲೈ ಆಗುವಂಥದ್ದು. ಆಮೇಲೆ ನಮ್ಮದು ಏಜ್ ಡಿಕ್ಲರೇಷನ್ ಫಾರಮ್ ಕೂಡ ಕೊಡಬೇಕಾಗುತ್ತೆ ಜೊತೆಯಲ್ಲಿ, ನಮ್ದು ಇಷ್ಟು ಏಜು ಅಂತ ಅಂದ್ಬಿಟ್ಟು. ಈ ಹೆಂಗೆ ಅಂತಂದರೆ ಮೂರು ಥರ ಇದೆ ರೀ ಇದು, ಲ್ಯಾವೆಂಡರು, ರೋಸು ಮತ್ತು orchid. O R C H I D, orchid ಅಂತ ಪ್ರೊನೌನ್ಸ್ ಮಾಡಬೇಕಾ ಆರ್ಚಿಡ್ ಅಂತ ಪ್ರೊನೌನ್ಸ್ ಮಾಡಬೇಕೋ ಗೊತ್ತಿಲ್ಲ, ಮಿಸ್ಟೇಕ್ ಆಗಿದ್ರೆ ದಯವಿಟ್ಟು ಸಾರಿ. ನಿಮ್ಗೇನಾದರೂ ಪ್ರೊನೌನ್ಸೇಷನ್ ಕರೆಕ್ಟಾಗಿ ಗೊತ್ತಿದ್ರೆ ತಿಳಿಸಿ. ಲ್ಯಾವೆಂಡರು, ರೋಸು, ಆರ್ಚಿಡ್ ಅಂತ. ಲ್ಯಾವೆಂಡರ್ ಅನ್ನೋ scheme ಐದು ಸಾವಿರ ಇಟ್ಟರೆ ಸಾಕು. ರೋಸ್ ಅನ್ನೋದು ಮೂವತ್ತು ಸಾವಿರ ರೂಪಾಯಿ ದುಡ್ಡು ಇಡಬೇಕು. ಆರ್ಚಿಡ್ ಅನ್ನೋದು ಒಂದು ಲಕ್ಷ ಇಡಬೇಕು. ಇಷ್ಟು ಮೂರು ನಾವು ಒಂದು ಮೂರು ಸಾವಿರ, ಐದು ಸಾವಿರ, ಒಂದು ಮೂವತ್ತು ಸಾವಿರ, ಒಂದು ಒಂದು ಲಕ್ಷ, ಇಷ್ಟು ಮೂರು ಥರ ನಾವು ದುಡ್ಡನ್ನ ಇಡಬೇಕು ಅಕೌಂಟಲ್ಲಿ. ಇದು ನಮ್ಗೆ ವಾಪಸ್ ಬರಲ್ಲ ಯಾವುದೇ ಕಾರಣಕ್ಕೂ. ಆದರೆ ನಮಗೆ ರಿಸ್ಕ್ ಕವರ್ ಆಗ್ತಾ ಇರುತ್ತಂತೆ, ಅಂದರೆ ಕ್ಯಾನ್ಸರ್ಗೆ ಸಂಬಂಧಪಟ್ಟಂಗೆ ಮಾತ್ರ. ಅದು ಬಿಟ್ಟರೆ ಒಂದೆರಡು ಆ್ಯಕ್ಸ್ ಆಕ್ಸಿಡೆಂಟ್ಗಳಿಗೂ ಕೂಡ ಇದು ಇನ್ಕ್ಲೂಡ್ ಆಗುತ್ತಂತೆ. ಆವಾಗ ಒಂದು ನಾಲ್ಕು ನಾವು ಎಷ್ಟು ತೊಗೊಂಡಿರ್ತೀವಿ, ಈಗ ಐದು ಐದು ಸಾವಿರದ ತೊಗೊಂಡಿದ್ರೆ ಕಡಿಮೆ, ಒಂದೆರಡು ಲಕ್ಷದ ಮೂರು ಲಕ್ಷದ್ದು ಕವರ್ ಆಗುತ್ತೆ. ಮೂವತ್ತು ಸಾವಿರದ ತೊಗೊಂಡ್ರೆ ಒಂದು ನಾಲ್ಕು ಲಕ್ಷ ಐದು ಲಕ್ಷ ಈ ಥರ ಕವರ್ ಆಗುತ್ತೆ. ಒಂದು ಲಕ್ಷದ ತೊಗೊಂಡ್ರೆ ಇಪ್ಪತ್ತಾರು ಲಕ್ಷ ಕವರ್ ಆಗುತ್ತಂತೆ ನಮಗೆ ಕ್ಯಾನ್ಸರ್ ಕ್ಯಾನ್ಸರ್ ಬಂದರೆ. ಬಂದು ಇವಾಗೆಲ್ಲ ಬಿ ಪಿ ಶುಗರ್ ಥರ ನಾರ್ಮಲ್ ಆಗಿಬಿಟ್ಟಿದೆ ಅಲ್ವಾ ಕ್ಯಾನ್ಸರ್ ಅನ್ನೋಂಥದ್ದು. ಅದರಲ್ಲಿ ಮುಚ್ಚುಮರೆ ಏನು, ಆ ಥರ ಮಾತಾಡಬಾರ್ದು ಅನ್ನೋದೇನು ಅದೆಲ್ಲ ಏನಿಲ್ಲ. ಇವಾಗ ಎಲ್ಲರ ಮನೇಲೂ ಒಬ್ಬರೋ ಇಬ್ಬರು ಆ ಥರ ಪೇಷಂಟ್ಗಳು ಇದ್ದೇ ಇರ್ತಾರೆ. ಅದಕ್ಕೋಸ್ಕರ ನಾವು ಬೇರೆಯವ್ರಿಗೆ ಹೊರೆ ಆಗಬಾರ್ದು ಅಥವಾ ನಾ ಅವರು ನಮ್ಗೆ ಹೊರೆ ಆಗಬಾರ್ದು ಅನ್ನೋ ಉದ್ದೇಶ ಇದ್ದರೆ ಮನೇಲಿ ಲೇಡೀಸಿಗೆ ಮಾತ್ರ ಇದು, ಜೆಂಟ್ಸ್ಗಿಲ್ಲ. ಈ ಆಕ್ಸಿಡೆಂಟ್ ಬೆನಿಫಿಟ್ ಇರುತ್ತಲ್ಲ ಸ್ವಲ್ಪ ಕವರು, ಅದು ಸ್ಪೌಸ್ಗೂ ಆಗುತ್ತೆ. ಸ್ಪೌಸ್ ಅಂದರೆ ಗಂಡಂಗೂ ಕೂಡ ಅದು ಕವರ್ ಆಗುತ್ತಂತೆ ಅರ್ಧ. ನಮಗೆ ಎಷ್ಟು ನಾಲ್ಕು ಲಕ್ಷ ಕವರ್ ಆದರೆ ಅವ್ರಿಗೆ ಎರಡು ಲಕ್ಷ ಕವರ್ ಆಗುತ್ತೆ ಆಕ್ಸಿಡೆಂಟ್ ಆದರೆ. ಆ ಥರ ಇದೆ ಇದು ಪಾಲಿಸಿ. ಇನ್ನೂ ಡೀಟೇಲಾಗಿ ಹೇಳ್ತಾರೆ ನೀವು ಹೋದರೆ ಮಾತ್ರ. ನನ್ನ ಪ್ರಕಾರ ನೀವೇನಾದರೂ ಒಂದು ಈ healthinsurence ಬೇಕು, ಈ ಕ್ಯಾನ್ಸರ್ ಸಂಬಂಧ ಸಂಬಂಧಿತವಾಗಿ ಏನಾದರೂ ದೊಡ್ಡ ಅಮೌಂಟ್ ಅಲ್ಲ, ಅಟ್ಲೀಸ್ಟ್ ಒಂದು ಐದು ಸಾವಿರನೋ ಒಂದು ಮೂವತ್ತು ಸಾವಿರನೋ ಹೋಗಿ ಒಂದು ಡ ನಾವು ಹೆಂಗೆ ಎಸ್ ಬಿ ಅಕೌಂಟಲ್ಲಿ ಇಡ್ತೀವಿ ಆ ಥರ ಇಟ್ಬಿಡೋದಷ್ಟೇ. ಅವರೊಂದು ಫಾರಮ್ ಕೊಡ್ತಾರೆ, ಅದಕ್ಕೆ ಸಿಗ್ನೇಚರ್ ಹಾಕ್ಕೊಡ್ಬೇಕು. ನಮ್ಮದೊಂದಿಷ್ಟು ಅದೇ ಏಜ್ ಡಿಕ್ಲರೇಷನ್ನು ಮತ್ತು ಆಧಾರ್ ಕಾರ್ಡು ಮತ್ತು ಈ ಪ್ಯಾನ್ ಕಾರ್ಡು ಮತ್ತು ಇದು ಈ ಡಾ ಮನೆಗೆ ಸಂಬಂಧಪಟ್ಟ ಒಂದು ಸ್ವಲ್ಪ ಒಂದು ಮೂರು ಇದನ್ನು ಕೊಟ್ಟರೆ, ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು, ಒಂದು ಫೋಟೋ ಏನೋ ಕೇಳ್ತಾರಷ್ಟೇ, ಏಜ್ ಡಿಕ್ಲರೇಷನು ಇಷ್ಟು ಕೇಳ್ತಾರೆ. ಮಿಸ್ ಮಾಡದೆ ದಯವಿಟ್ಟು ಹೋಗಿ ಮಾಡಿಸಿ, ಖಂಡಿತ ಒಳ್ಳೇದಾಗುತ್ತೆ. ಯಾಕೆ ಅಂತಂದರೆ ಎಲ್ಲೋ ಹೊರ್ಟೋಗ್ಬಿಡುತ್ತೆ ಒಂದು ಐದು ಸಾವಿರ ಮೂವತ್ತು ಸಾವಿರ ಎಲ್ಲ, ನಮ್ಗೊಂದು ಸ್ವಲ್ಪನಾದರೂ ದುಡ್ಡು ಕವರ್ ಆಗುತ್ತೆ. ಆ ಥರ ಏನಾದರೂ ಬಂದರೆ, ಇನ್ ಕೇಸ್ ದೇವ್ರ ದಯದಿಂದ ಯಾರಿಗೂ ಬರದೇ ಇರಲಿ. ಆದರೆ ಈಗ ನಾನು ಆಗಲೇ ಹೇಳ್ದಂಗೆ ಬಿ ಪಿ ಶುಗರ್ ಥರ ಎಲ್ಲರ ಮನೆ ಮನೆಯಲ್ಲೂ ಹುಡ್ಕಿದ್ರೆ ಒಬ್ಬರೋ ಇಬ್ಬರೋ ಇರ್ತಾರಲ್ವ ಕ್ಯಾನ್ಸರ್ ಪೇಷಂಟು. ಯಾವುದೇ ಥರ ಕ್ಯಾನ್ಸರ್ ಇದ್ದರೂ ಕೂಡ ಇದು ನಾವು ಕವರ್ ಆಗುತ್ತಂತೆ. ಈ ನಾವು ಮಾಡಿಸ್ತೀವಲ್ವ ಇದು ಕೆನರಾ ಏಂಜಲ್ ಅಂತ ಅಂದ್ಬಿಟ್ಟು, ಇದ್ರ ಅಡೀಲಿ ಅವೆಲ್ಲ ಕವರ್ ಆಗುತ್ತಂತೆ. ಒಂದು ನಿಮ್ಗೇನು ದೊಡ್ಡ ಅಮೌಂಟ್ ಅಲ್ಲ, ಒಂದು ಲಕ್ಷ ರೂಪಾಯಿ ಇಡೋಣಪ್ಪ ಅಂತ ಅನ್ಸಿದ್ರೆ ಒಂದು ಲಕ್ಷ ರೂಪಾಯಿ ನೀವು ಅಂದರೆ ಅದು ವಾಪಸ್ ಬರಲ್ಲ, ಇದು ಕ ಇಪ್ಪತ್ತಾರು ಲಕ್ಷದ ತನಕ ಕವರ್ ಆಗುತ್ತಂತೆ ಫುಲ್ಲು. ಎಲ್ಲ ಒಳ್ಳೊಳ್ಳೆ ಆಸ್ಪತ್ರೆಗಳಲ್ಲಿ ಕವರ್ ಆಗುತ್ತಂತೆ. ಮಿಸ್ ಮಾಡದೆ ಹೋಗಿ ಮಾಡಿಸಿ. ಇನ್ನೂ ಇನ್ಶೂರೆನ್ಸ್ healthinsurence ಮಾಡಿಸಿಲ್ಲ ಅಂದರೆ ಮಾತ್ರ ಇದು ಕ್ಯಾನ್ಸರ್ ಒಂದೇ ಕವರ್ ಆಗೋದು, ಇನ್ನು ಬೇರೆ ಕಾಯಿಲೆಗಳಿಗೆಲ್ಲ ಕವರ್ ಆಗಲ್ಲ, ಆಯಿತಾ? ಇದನ್ನು ನಾನು ಎಷ್ಟೋ ಜನಕ್ಕೆ ನನಗೆ ನನಗೆ ಗೊತ್ತಿರಲಿಲ್ಲ, ಇತ್ತೀಚೆಗಷ್ಟೇ ನನಗೆ ಗೊತ್ತಾಯಿತು. ಅದ್ರ ಜೊತೆಗೆ ಕೆನರಾ ಬ್ಯಾಂಕ್ಗೆ ಹೋಗಿದ್ರಿಂದ ನಾನು ಇನ್ನೊಂದು ಏನಿದು ಪ್ರಧಾನ ಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ ಅಂತ ಮಾಡಿ ಮುಂಚೆ ಪಿ ಎಂ ಮೋದಿದು ಇದೆ ಪ್ರಧಾನ ಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನಾ ಅಂತ ಅಂದ್ಬಿಟ್ಟು, ಆವಾಗಲೇ ಲಾಸ್ಟ್ ಟೈಮು ಸುಮಾರು ದಿವಸದಿಂದ ನಂದು ಡಿಡಕ್ಟ್ ಆಗ್ತಾಯಿತ್ತು. ಒಂದು ಹನ್ನೆರಡು ರೂಪಾಯಿ ಒಂದು ಡಿಡಕ್ಟ್ ಆಗ್ತಾಯಿತ್ತು, ಒಂದು ಹತ್ತು ರೂಪಾಯೋ ಏನೋ ಡಿಡಕ್ಟ್ ಆಗ್ತಿತ್ತು. ಆಫ್ಟರ್ ಫಿಫ್ಟಿ ಒಂದು ನಿಲ್ಲಿಸ್ಬಿಡ್ತಾರಂತೆ, ಅದು ನಾವು ಪ್ರಯೋಜನ, ಅದು ನಮಗೆ ರಿಸ್ಕ್ ಏನು ಕವರ್ ಆಗಲ್ವಂತೆ. ಆದರೆ ಇನ್ನೊಂದು ಇಪ್ಪತ್ತು ರೂಪಾಯಿ ಮಾಡಿದಾರಂತೆ. ಈಗ ಹನ್ನೆರಡು ರೂಪಾಯಿ ಕಟ್ಟಾಗ್ತಿತ್ತಲ್ವಾ, ಅದು ಈಗ ಇಪ್ಪತ್ತು ರೂಪಾಯಿ ಕಟ್ಟಾಗುತ್ತಂತೆ. ಕೆಲವೊಬ್ರು ನಿಲ್ಲಿಸ್ಬಿಟ್ಟಿದ್ದಾರೆ ಅಂದರೆ ಅದನ್ನು ಕಟ್ಟಾಗ್ತಾನೇ ಇಲ್ಲ. ನಾವೇ ಹೋಗಿ ನಮ್ಮ ಪಾಸ್ಬುಕ್ಕಾದರೆ ಮುಂಚೆ ಎಸ್ ಎಮ್ ಎಸ್ ಬರ್ತಿತ್ತು, ಇಷ್ಟು ಡಿಡಕ್ಟ್ ಆಗ್ತಿದೆ ಪ್ರಧಾನಮಂತ್ರಿ ಯೋಜನೆ ಅಡಿ ಅಂತ ಅಂದ್ಬಿಟ್ಟು. ಇವಾಗ ಏನು ಮೆಸೇಜ್ ಎಲ್ಲ ಬರ್ತಾ ಇಲ್ಲ. ಆದಷ್ಟು ಒಂದ್ಸರಿ ಹೋಗಿ ನಿಮಗೆ ಮೆಸೇಜ್ ಮಾಡಿ ಬರ್ತಿದ್ರೇನೋ ಅದು ಡಿಡಕ್ಟ್ ಆಗ್ತಿರುತ್ತೆ, ಇಲ್ಲ ಅಂತಂದರೆ ಒಂದ್ಸರಿ ಹೋಗಿ ಬ್ಯಾಂಕಲ್ಲಿ ವಿಚಾರಿಸಿ, ನಂದು ಡಿಡಕ್ಟ್ ಆಗ್ತಿಲ್ಲ, ನನಗೂ ಈಗ Aadhaar card voter I D ಎಲ್ಲ ತೊಗೊಂಡು ಬನ್ನಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ, ನಾನು ಹೋಗಿ ಅದನ್ನು ಮಾಡಿಸ್ತೀನಿ. ವರ್ಷದಲ್ಲಿ ಇಪ್ಪತ್ತು ರೂಪಾಯಿ ಎಲ್ಲೋಗುತ್ತೋ ಎಲ್ಲಿ ಬರುತ್ತೋ. ಆದರೆ ಇದರಿಂದ ಏನು ಬೆನಿಫಿಟ್ಟು ಅಂತಂದರೆ ಆಕ್ಸಿಡೆಂಟ್ ಕವರ್ ಆಗುತ್ತೆ. ಅಂದರೆ ನಾವು ಹೊರಗಡೆ ಹೋದ್ಮೇಲೆ ಇವಾಗ ಅನಿಶ್ಚಿತ ಅನಿಶ್ಚಿತ ಬದುಕು ಅಂತ ಹೇಳಲಿಲ್ವಾ, ಹಾಗೆ ಎಲ್ಲದಕ್ಕೂ ಇದು ಒಂದಷ್ಟು ಇಲ್ಲೇ ಹಿಂದೆನೇ ಕೊಟ್ಟಿರ್ತಾರೆ. ಯಾವ ಥರ ನೋಡಿ, ಯಾ ಒಂದು ಆಕ್ಸಿಡೆಂಟ್ ಏನಾದ್ರು ಆದರೆ ಅಥವಾ ಕಣ್ಣು, ಕೈ, ಕಾಲು ಇದಕ್ಕೆಲ್ಲ ತೊಂದರೆ ಆದರೆ ನಮಗೆ ಒಂದಷ್ಟು ದುಡ್ಡು ಅಂತ ಬರುತ್ತೆ ಆಸ್ಪತ್ರೆಗೆ ಸೇರ್ಕೊಳ್ಳೋಕ್ಕೆ. ಮತ್ತು ಇಲ್ಲೇ ಇಲ್ಲೇ ಕೊಟ್ಟಿದ್ದಾರೆ ನೋಡಿ, claim of rupees two lakhs payable in case of total disability or death due to accident. ಎರಡು ಲಕ್ಷ ರೂಪಾಯಿ ನಮಗೆ ಆಕ್ಸಿಡೆಂಟಲ್ ಡೆತ್ ಆದರೆ ನಾವು ಯಾರಿಗೆ ನಾಮಿನಿ ಮಾಡಿರ್ತೀವಿ ಅವ್ರಿಗೆ ಹೋಗುತ್ತೆ. Claim of clai claim of rupees one lakh payable in case of permanent partial disability. ಅಂದರೆ ಒಂದು ಲಕ್ಷ ನಮ್ಗೆ ಕ್ಲೈಮ್ ಅಮೌಂಟ್ ಬರುತ್ತೆ. ನಮ್ಗೆ ಏನಾದರೂ ಆಕ್ಸಿಡೆಂಟಲ್ಲಿ ಕೈಯೋ ಕಾಲೋ ಏನಾದ್ರು ಊನ ಆಗಿದ್ರೆ ಒಂದು ಲಕ್ಷ ರೂಪಾಯಿ ನಮಗೆ ದುಡ್ಡು ಬರುತ್ತೆ. ಏನು ವರ್ಷದಲ್ಲಿ ಇಪ್ಪತ್ತು ರೂಪಾಯಿ ಎಲ್ಲೋ ಕ ದಿನದಲ್ಲಿ ಇಪ್ಪತ್ತು ರೂಪಾಯಿಯೇ ನಾವು ಖರ್ಚು ಮಾಡಿಬಿಟ್ಟಿರ್ತೀವಿ ಅಂತಂದ್ರಲ್ಲಿ ವರ್ಷದಲ್ಲಿ ಇಪ್ಪತ್ತು ರೂಪಾಯಿ ಡಿಡಕ್ಟ್ ಆಗೋದು ಅಂತಂದರೆ ಏನು ಭಾರ ಅಲ್ವಾ, ಭಾರ ಅಲ್ಲ ಅಲ್ವಾ ನಮಗೆ. ಅದಕ್ಕೋಸ್ಕರ ಇದನ್ನು ಕೂಡ ನೀವು ಹೋಗಿ ವಿಚಾರಿಸಿ, ನಮ್ಮ ಅಕೌಂಟಿಂದ ಏನಾದ್ರು ಕಟ್ಟಾಗ್ತಿದ್ಯಾ ಇಲ್ವಾ ಅಂತಂದ್ಬಿಟ್ಟು. ಇದು ಪೋಸ್ಟ್ ಆಫೀಸಲ್ಲೂ ಕೂಡ ಇದೆ. ಇದನ್ನು ಪೋಸ್ಟ್ ಮಾಸ್ ಪೋಸ್ಟ್ ಕೊಡಕ್ಕೆ ಬರ್ತಾರಲ್ಲ ಅವ್ರು ಮಾತ್ರ ಮಾಡ್ತಾರಂತೆ. ಅದನ್ನು ಯಾ ಬ್ಯಾಂಕಲ್ಲಿದ್ದರೆ ಸಾಕು, ಎರಡು ಬ್ಯಾಂಕಲ್ಲೋ ಪೋಸ್ಟ್ ಆಫೀಸಲ್ಲೋ ಎರಡರಲ್ಲಿ ಎರಡು ಕಡೆ ಒಂದರಲ್ಲಿ ಇದ್ದರೆ ಸಾಕಲ್ವಾ. ನೀವು ಪೋಸ್ಟ್ ಆಫೀಸ್ ಹತ್ರ ಅಂತ ಅನ್ಸಿದ್ರೆ ನಿಮಗೆ ಪೋಸ್ಟ್ ಮ್ಯಾನ್ನ ಕೇಳಿ, ನಿಮ್ಮ ಏರಿಯಾಗೆ ಬರ್ತಾರಲ್ಲ ಪೋಸ್ಟ್ ಮ್ಯಾನು ಅವ್ರ ಹತ್ರ ಕೇಳಿ, ಪ್ರಧಾನ ಮಂತ್ರಿ ಸುರಕ್ಷಾ ಬಿಮಾ ಯೋಜನಾ ಅಂತಂದ್ಬಿಟ್ಟು ಮಾಡಿಸಿ ಅಂತಂದರೆ ಅಲ್ಲೇ ಮನೆ ಹತ್ರನೇ ಮಾಡಿಕೊಡ್ತಾರಂತೆ. ಅದಿಲ್ಲ ಅಂತಂದರೆ ನೀವು ಯಾವುದೇ ಬ್ಯಾಂಕಲ್ಲಿ ಹೋಗ್ಬಿಟ್ಟು ಇದನ್ನು ಕೇಳಿ. ನಾನು ಕೆನರಾ ಬ್ಯಾಂಕಲ್ಲಿ ಮಾಡ ಇದು ನಂದು ಡಿಡಕ್ಟ್ ಆಗ್ತಾ ಇದ್ದಂಥದ್ದು ನೋಡಿ. ಎಲ್ಲೋ ಇಪ್ಪತ್ತು ರೂಪಾಯಿ ಹನ್ನೆರಡು ರೂಪಾಯಿ ಈ ಥರದ್ದೆಲ್ಲ ನಮಗೆ ಕಣ್ಣು ಕಾ ಅಷ್ಟು ದೊಡ್ಡ ಅಮೌಂಟ್ ಅಲ್ಲ ಅಲ್ವಾ, ಹೋಗ್ತಾ ಇರುತ್ತೆ ಯಾವಾಗಲೂ ನಮ್ಗೆ. ಬರೀ ಬಿಡಿ, ದೇವ್ರ ಇಚ್ಛೆ, ನಾವು ಚೆನ್ನಾಗೇ ಇರೋಣ. ಈಗ ಅನಿಶ್ಚಿತತೆ ಬದುಕೋಸ್ಕರ ನಿಶ್ಚಿತ ಹೋರಾಟ ಅಂತೂ ನಾವು ಮಾಡಲೇಬೇಕಾಗತ್ತೆ. ಅನಿಶ್ಚಿತ ಬದುಕು ಇದು, ಯಾವಾಗ ಏನಾಗುತ್ತೋ ಗೊತ್ತಿಲ್ಲ. ಆದರೆ ನಮ್ಮದು ಅನಿಶ್ಚಿತ ಬದುಕು ಅಂದ್ಬಿಟ್ಟು ನಾವು ಅನಿಶ್ಚಿತತೆ ಅನಿಶ್ಚಿತತೆಯಿಂದ ಹೆಂಗ್ ಬೇಕಂಗೆ ಜೀವನ ಮಾಡೋಕ್ಕಾಗಲ್ಲ. ಅನಿಶ್ಚಿತ ಬದುಕಿಗೆ ನಿಶ್ಚಿತ ಹೋರಾಟ ಅಂತಂದರೆ ನಾವು ಈ ಥರ ಒಂದಷ್ಟು ಪಾಲಿಸಿಗಳನ್ನ ರೂಢಿ ಮಾಡ್ಕೋಬೇಕು. ಒಂದು ಸೇವಿಂಗ್ಸ್ಗೆ, ಒಂದು healthinsurance, ಒಂದು ಮಕ್ಳ ಎಜುಕೇಷನ್ಗೆ, ಒಂದು ಮಕ್ಳ ಮದುವೆಗೆ, ಒಂದು ನಾವು ಏಜ್ ಆದಾಗ ಈ ಥರ ನಾವು ಡಿವೈಡ್ ಮಾಡಿಕೊಂಡು ಬುದ್ಧಿವಂತಿಕೆಯಿಂದ ದುಡಿಯೋ ವಯಸ್ಸಲ್ಲಿ ನಾವು ಒಂದು ಒಂದೊಂದಕ್ಕೆ ನಮಗೀಗ ನಾನು ಚಿಕ್ಕದಾಗಿ ಹೇಳ್ತೀನಿ ನೋಡಿ, ಒಂದು ಐವತ್ತು ಸಾವಿರ ಸಂಬಳ ಬಂದರೆ ಎಲ್ಲದಕ್ಕೂ ಇಷ್ಟಿಷ್ಟು ಇಷ್ಟಿಷ್ಟು ಅಂತ ಕಟ್ಬಿಟ್ಟು ಮಿಕ್ಕಿದ್ರಲ್ಲಿ ಮನೆ ಮೇಂಟೈನ್ ಮಾಡೋದು ಕಲ್ತ್ಕೋಬೇಕು. ಅದು ಜಾಣ್ತನ. ಹಂಗನ್ಬಿಟ್ಟು ಎಲ್ಲ ಸ್ಯಾಕ್ರಿಫೈಸ್ ಮಾಡ್ಕೊಂಡು ಬದುಕಬಾರ್ದು. ನನ್ಗೆ ಆ ಥರನೂ ಇಷ್ಟ ಇಲ್ಲ ಜೀವನದಲ್ಲಿ. ಇದೇ ಅದೇ ಹೇಳ್ದಂಗೆ ಅನಿಶ್ಚಿತ ಬದುಕು, ಯಾವಾಗ ಏನಾಗುತ್ತೋ ಗೊತ್ತಿಲ್ಲ. ನಾವು ಸಂತೋಷ ಪಡಬೇಕು ಅಂದರೆ ಒಳ್ಳೆ ರೀತಿಲಿ, ಯಾವುದು ಅತಿ ಆಗಬಾರ್ದು. ಅತಿ ಆದರೆ ಅಮೃತನೂ ವಿಷ. ನಾವು ದುಡ್ಡನ್ನ ಯಥೇಚ್ಛವಾಗಿ ಖರ್ಚು ಮಾಡೋದು ತೊಂದರೆ, ಏನು ನಾವು ಸೇವಿಂಗ್ಸ್ ಮಾಡದೇ ಇರೋದು ತೊಂದರೆ, ಕಟ್ಟಿಟ್ಟು ಬುತ್ತಿ ಇವೆರಡು ನಮ್ಮ ಜೀವನದಲ್ಲಿ. ಅದಕ್ಕೋಸ್ಕರ ಇದೊಂದಷ್ಟು ಯೋಜನೆಗಳನ್ನ, ಪಾಲಿಸಿಗಳನ್ನ ನಾವು ರೂಢಿಸ್ಕೋತಾ ಬಂದರೆ ಖಂಡಿತ ನಮ್ಮ ಮುಂದಿನ ಜೀವನಕ್ಕೆ ದೇವ್ರು ಒಳ್ಳೇದು ಮಾಡಿ ಆಯಸ್ ಕೊಟ್ಟರೆ ಒಳ್ಳೆ ರೀತಿಲಿ ನಾವು life ನ ಲೀಡ್ ಮಾಡ್ಬೋದು.
ಜವಾಬ್ದಾರಿಯುತವಾಗಿ. ಅದಕ್ಕೋಸ್ಕರ ನಾವು ಒಳ್ಳೆ ಪ್ರಜೆ ಆಗಬೇಕು ಅಂತಂದರೆ ದೇಶಕ್ಕೆಲ್ಲ ಒಳ್ಳೇದು ಮಾಡಬೇಕು ಅಂತ ಅಲ್ಲ, ಫಸ್ಟು ನಮ್ಮ ಮನೆ, ನಮ್ಮ ಕುಟುಂಬನ ನಾವು ಒಳ್ಳೆ ರೀತಿಲಿ ನೋಡಿಕೊಂಡು ಅದನ್ನು ಒಳ್ಳೆ ರೀತಿಲಿ ನಿಭಾಯಿಸ್ಬಿಟ್ರೆ ನಾವು ದೇಶಕ್ಕೆ ಏನೋ ಒಂದಿಷ್ಟು ನಮ್ಮ ಕೈಲಿಂದ ನಮ್ಮ ಕೈಯಿಂದ ಒಳ್ಳೇದು ಮಾಡ್ದಂಗೆ ಲೆಕ್ಕ ಅದು, ಆಯಿತಾ? ಅದಕ್ಕೋಸ್ಕರನ ಅದಕ್ಕೋಸ್ಕರ ನಾನು ಈ ಥರದ್ದೇ ಒಂದಷ್ಟು ವೀಡಿಯೋಸ್ನ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡುವಂಥದ್ದು. ದಯವಿಟ್ಟು ನೋಡಿ, ಮನ್ಸು ಮಾಡಿ, ಯೋಚನೆ ಮಾಡಿ, ಇವೆಲ್ಲ ಕುತ್ಕೊಂಡು ಡಿಸ್ಕಸ್ ಮಾಡಿ ನಿಮ್ಮ ಫ್ಯಾಮಿಲಿ ಜೊತೆ, ಮಿಸ್ ಮಾಡದೆ ಮಾಡಿಸಿ. ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನಿಮ್ಮ ಅಭಿಪ್ರಾಯನ ನನ್ನ ವೀಡಿಯೋಸ್ ಬಗ್ಗೆ. ಹಾಗೆ ದಯವಿಟ್ಟು ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆಯಿತಾ? ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿ ತನಕ ನಮಸ್ಕಾರ.